ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಮತ್ತು ಕನ್ನಡ ಗಡಿ ಪ್ರಾದೇಶಿಕಾಭಿವೃದ್ಧಿ ಪ್ರಾಧಿಕಾರ ಸಹಯೋಗದೊಂದಿಗೆ ಗಡಿನಾಡು ಕನ್ನಡ ಉತ್ಸವ ಕಾರ್ಯಕ್ರಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹನೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಎಂಆರ್ ಮಂಜುನಾಥ್ ರವರು ಭಾಗವಹಿಸಿ ಮಾತನಾಡಿದರು. ಸರ್ಕಾರಿ ನೌಕರರ ಸಂಘದ ವತಿಯಿಂದ ಗಡಿನಾಡು ಕನ್ನಡ ಉತ್ಸವ ನನ್ನ ಮತ ಕ್ಷೇತ್ರವಾದ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವುದು ಸಂತಸ ತಂದಿದೆ. ಶಿಕ್ಷಕರ ತಂಡ ನನ್ನನ್ನು ಭೇಟಿ ಮಾಡಿ ನಿಮ್ಮ ಬೇಡಿಕೆಯ ಬಗ್ಗೆ ಮನವಿ ಮಾಡಿದ್ದಾರೆ. ನಿಮ್ಮ ಬೇಡಿಕೆಗೆ ನನ್ನ ಬೆಂಬಲವಿದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದಿದ್ದೇನೆ ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಒಂದು ಅವಕಾಶ ಸಿಕ್ಕಿದೆ. ಹನೂರು ಕ್ಷೇತ್ರ ಎಂದರೆ ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ. ಹಾಗಾಗಿ ಅಭಿವೃದ್ಧಿ ಪಡಿಸುವುದು ಸವಾಲಿನ ಸಂಗತಿ ನನ್ನ ಮುಂದೆ ಇದೆ. ನಾನು ನನ್ನ ಕೈಲಾದ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ರಾಜ್ಯದಿಂದ ಅನೇಕ ಸರ್ಕಾರಿ ನೌಕರರು ಉಪಸ್ಥಿತರಿದ್ದರು.
ಅವ್ರು ಇನ್ನಷ್ಟು ಒಂದು ಅವರಿಗೆ ಒಂದು ಭರವಸೆಯನ್ನು ತುಂಬಿದಾಗ ಅವರೆಲ್ಲೂ ಸಹ ಇನ್ನೂ ಒಂದು ಹೆಚ್ಚು ಅಂಕಗಳು ಗಳಿಸಿ, ಯಾಕೆಂದರೆ ಅದು ಮುಖ್ಯವಾದ ಘಟಕ ಇವತ್ತು 10ನೇ ತರಗತಿ ಮತ್ತು PUC ಎರಡನೇ ಸೆಕೆಂಡ್ PUC ಇವೆರಡಕ್ಕೂ ಸಹ ನಾವು ಹೆಚ್ಚು ಒತ್ತು ಕೊಟ್ಟು ಕೊನೆಯದಾಗಿ ಇವತ್ತು ಹನೂರು ಮತ್ತು ಮಲೆ ಮಹದೇಶ್ವರ ಬೆಟ್ಟ ಒಟ್ಟು 7 ಎಕ್ಸಾಮಿನೇಷನ್ ಸೆಂಟರ್ಸಲ್ಲಿ ಮುಗಿಸಿದ್ದೀವಿ. ಇನ್ನು 2 ಸೆಂಟರ್ಸಲ್ಲಿ ಬಾಕಿ ಇದೆ. ಅದಕ್ಕೆ ಒಂದು ಕೊನೆಯದಾಗಿ ಸಮಾರೋಪ ಸಮಾರಂಭ ಹನೂರಲ್ಲಿ ಇಟ್ಕೊಂಡಿದ್ದೇವೆ. ಈ ಥರ ಒಂದು ಎಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು, ಅದರಲ್ಲೂ ಮಕ್ಕಳ ಒಂದು ವಿದ್ಯೆಗೆ ಹೆಚ್ಚು ಒತ್ತು ಕೊಟ್ಟು ಇದು ಆಗಬೇಕಂತೇಳಿ ನಾನು ಈ ಒಂದು ಪ್ರಾಮಾಣಿಕವಾದ ಒಂದು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಂಥ ವಿಚಾರಗಳಲ್ಲಿ ತಮಗೆ ಎಲ್ಲ ಇಲಾಖೆ ನೌಕರರು ಎಸ್ಪೆಷಲಿ ನನಗೆ ಒಂದು ಭಾಳ ಒಂದು ಒಳ್ಳೆ ಟೀಮ್ ಇದೆ ಇವಾಗ, ಅಷ್ಟು ಮಾತ್ರ ಹೇಳಬಲ್ಲೆ. ಅದು ಸತ್ಯ. ಅದು ಯಾಕೆಂದರೆ ಆ ಟೀಮ್ ಇರೋದ್ರಿಂದ ನಾನು ಹೆಚ್ಚು ಅಲ್ಲಿ ರಿಸಲ್ಟ್ ಕೊಡಲಿಕ್ಕೆ ಅವಕಾಶ ಆಗ್ತಿದೆ. ಅದು ಒಂದು ಮಾತನ್ನು ನಾನು ಹೇಳಲೇಬೇಕು. ಆ ಕಾರಣಕ್ಕಾಗಿ ಆ ರಿಸಲ್ಟ್ ತರೋದಕ್ಕೆ ಅಂದರೆ ಇವತ್ತು ಬಹುಶಃ ನಾವೆಲ್ಲ ಜನಪ್ರತಿನಿಧಿಯಾಗಿ ನನಗಿರ್ತಕ್ಕಂಥ ಒಂದು ಇದರಲ್ಲಿ ನಾನು ಹೇಳ್ಬೋದು ಅಷ್ಟೇ, ಬಟ್ ಕಾರ್ಯರೂಪಕ್ಕೆ ತರುವಂಥದ್ದು ಇಲ್ಲಿ ಅಧಿಕಾರಿ ವರ್ಗ, ನೌಕರರು, ಎಸ್ಪೆಷಲಿ ನಿಮ್ಮ ಒಂದು ಸಹಕಾರ ಇಲ್ಲದೆ ಯಾವುದೇ ಏನೂ ಕೆಲಸ ಆಗೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ವಿಶ್ವಾಸದಿಂದ ನಾನು ಖಂಡಿತವಾಗ್ಲೂ ಈ ಕ್ಷೇತ್ರ ಮತ್ತೊಮ್ಮೆ ತಾವುಗಳು ಇನ್ನೊಂದು 5 ವರ್ಷ ಬಿಟ್ಟು ಮತ್ತೆ ಬಂದರೆ ಬಹುಶಃ ಈ ರಿಸಲ್ಟ್ ನೋಡೋಕ್ಕೆ ನಿಮ್ಗೆ ಆಗತ್ತೆ ಅಂತ ಹೇಳಿ ಮಾತು ಆಶಿಸ್ತಾ, ಏಕೆಂದರೆ ಅಷ್ಟು ಕೆಲಸಗಳು ನನ್ನ ಮನಸ್ಸಲ್ಲಿದೆ, ಮಲೆ ಮಹದೇಶ್ವರ ಆಶೀರ್ವಾದದಿಂದ ಆಗಲೇಬೇಕಂತೇಳಿ ನಾನು ಆಶಿಸ್ತಾ ಇದ್ದೀನಿ. ಆ ಕೆಲಸಗಳಿಗೆ ನಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ ನನಗೆ ಬೇಕಿದೆ ಅಂತ ಹೇಳಿ ಮತ್ತೊಮ್ಮೆ ನನಗೆ ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.